ನಾನು ಅನ್ಕೊಂಡಂತೆ ಪ್ರೈವೇಟ್ ಕಂಪ್ನಿಯಲ್ಲಿ ಒಂದೊಳ್ಳೆ ಕೆಲಸ ಸಿಕ್ತು. ಹಾಗೆ ರಜನಿ ಅಂತೂ ನನಗೆ ತುಂಬಾ ಇಷ್ಟ ಆಗಿದ್ದಾಳೆ. ಅವಳನ್ನೇ ಮ್ಯಾರೇಜ್ ಆಗಲು ನಮ್ಮ ತಾಯಿ ತಂದೆಯವರ ಒಪ್ಪಿಗೆಯೂ ಸಿಕ್ಕಾಗಿದೆ. ಏನಿದ್ರು ನೇರವಾಗಿ ಗೆಳೆಯ ಗೋಪಿ ಮನೆಗೆ ಹೋಗಿ ವಿಷಯ ತಿಳಿಸ್ಬೇಕು ಅಷ್ಟೇ.
ಶುಭಂ, ನಿನ್ ಮಾತು ಕೇಳಿಸ್ಕೊಂಡೆ ಕಣೋ. ಆದ್ರೆ ನಿನ್ನ ಆಸೆಯಂತೆ ನನ್ನ ನಿರ್ಧಾರದಂತೆ ನನ್ನ ತಂಗಿ ರಜನಿ ನಿನಗೆ ಸಿಗಲ್ಲ ಕಣೋ.
ವಾಟ್, ಏನ್ ಹೇಳ್ತಿದ್ಯೋ ಅಲ್ವೋ? ಆವತ್ತು ನೀನೇ ಅದೇ, ನಾನ್ ಕೂಡ ಕನ್ಸ್ಕಂಡೆ ಜೀವನದಲ್ಲಿ ಮ್ಯಾರೇಜ್ ಆಗೋದಿದ್ರೆ ಅದು ನಿನ್ನ ಮುದ್ದಿನ ಸಹೋದರನ್ನೇ ಮ್ಯಾರೇಜ್ ಆಗ್ಬೇಕೆಂದು. ಅದರಲ್ಲೂ ನಮ್ಮ ತಾಯಿ ತಂದೆಯವರ ಅಪೇಕ್ಷೆಯಂತೆ ನಿಮ್ಮ ಮನೆಗೆ ತಲುಪೋ ಮೊದ್ಲೇ ನೀನೇ ನೀನೇ ರಾಗ ಬದಲಾಯಿಸ್ತಿದ್ಯಲ್ಲೋ.
ಇಲ್ಲ, ರಾಗ ಬದಲಾಯಿಸ್ತಿಲ್ಲ ಕಣೋ. ನನ್ನ ತಂಗಿ ನನಗೂ ನನ್ನ ತಂದೆಗೂ ತಿಳಿಸ್ದೆ ಯಾವನ ಪರಪುರುಷನಿಗೆ ರಾತ್ರಿ ಮನೆಯಿಂದ ಹೊರಟೋಗಿದ್ದಾಳೆ ಕಣೋ.
ಏನೋ ರಜನಿ ಪರಪುರುಷನೊಂದಿಗೆ ಓಡಿ ಹೋದ್ಲೆ. ರಜನಿಯೊಂದಿಗೆ ಬಾಳು ಸಾಗಿಸಿ ಸಪ್ತಪದಿ ಸುಳಿಸಬೇಕನ್ನಷ್ಟರಲ್ಲಿ ಹೀಗಾಯ್ತಲ್ಲ. ಇರ್ಲಿ ಬಿಡು ಗೆಳೆಯ, ಇದರಿಂದ ನನ್ಗೇನು ನೋವಿಲ್ಲ. ನನ್ನ ಅವಳ ಋಣಾನುಬಂಧವೇ ಇಲ್ಲ ಅಂದ್ಮೇಲೆ ಯಾರು ಏನ್ ಮಾಡಲು ಸಾಧ್ಯ? ನಾವು ಜೀವನದಲ್ಲಿ ಎಣಿಸುವುದೇ ಒಂದಾದ್ರೆ ಈ ನಮ್ಮ ಬಾಳಿನಲ್ಲಿ ನಡೆಯುವುದೇ ಇನ್ನೊಂದು.
ಅವಳಿಂದ ನಮ್ಮ ಮಾನ ಮರ್ಯಾದೆ ಮಣ್ಪಾಲಾಗೋಯ್ತು.
ಈಗಂತೂ ಹಾಗೆ ಕಣೋ, ಹೆತ್ತು ಬೆಳೆಸಿದ ಹೆತ್ತವರನ್ನೇ ಮರೆಯುವ ಕಾಲವಿದು. ನೀನೇನು ಯೋಚಿಸ್ಬೇಡ ಗೆಳೆಯ, ಬರ್ತೀನಿ ಕಣೋ. ಹಾ ಗೆಳೆಯ, ಹೇಳೋದನ್ನೇ ಮರ್ತಿದ್ದೆ. ನನ್ಗೊಂದು ಕಾತ್ಯಾಯಿನಿ ಮೋಟಾರ್ಸ್ ಕಂಪ್ನಿಯಲ್ಲಿ ಜಾಬ್ ಸಿಕ್ಕಿದೆ ಕಣೋ. ಅದು ಅಲ್ಲದೆ ಇವತ್ತೇ ಜಾಯಿನ್ ಆಗ್ಬೇಕಂತ ಹೇಳ್ತಿದ್ದೆ.
ಹೌದಾ? ಕಂಗ್ರಾಟ್ಸ್ ಕಣೋ.
Thank you. ನಾನಿನ್ನು ಹೋಗ್ಬರ್ತೀನಿ ಕಣೋ.
ಸರಿ ಕಣೋ, ಬಾಯ್.
ಬಾಯ್.